ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ರಾಜ್ಯ ರಾಜಕಾರಣದಲ್ಲಿ ಈಗ ಅತಿ ದೊಡ್ಡ ಸುದ್ದಿಯೊಂದು ಹರಿದಾಡ್ತಿದೆ. ಅದು ಏನಂದ್ರೆ, ಇವತ್ತು ತಾರೀಖು ಇಪ್ಪತ್ತಾರು ಶಿವರಾತ್ರಿ ಹಬ್ಬದ ಸಂಭ್ರಮಾಚರಣೆ ರಾಜ್ಯದಾದ್ಯಂತ ಜೋರಾಗಿ ನಡೀತಾ ಇದೆ. ಈ ಹಬ್ಬದ ಸಂಭ್ರಮಾಚರಣೆಯ ಗದ್ದಲದಲ್ಲಿ ಅಥವಾ ಸಂಭ್ರಮದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಡಿ ಕೆ ಅವರು ಒಂದು ದೊಡ್ಡ ಸುದ್ದಿಯನ್ನ ಹರಿಬಿಡುವಂತೆ ಮಾಡಿದ್ದಾರೆ. ಯಾಕಂದ್ರೆ ಆ ವಿಷಯ ಇದೆಯಲ್ಲ, ಅಂದ್ರೆ ಡಿ ಕೆ she ಅವರು ಬಿಜೆಪಿಗೆ ಹೋಗ್ತಾರೆ, ಡಿ ಕೆ she ಅವರು ಬಿಜೆಪಿ ರಾಜ್ಯಾಧ್ಯಕ್ಷರಾಗ್ತಾರೆ. ಆ ನಂತರ ಎರಡ್ ಸಾವಿರದ ಇಪ್ಪತ್ತೆಂಟರ ಸುಮಾರಿಗೆ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರವನ್ನ ಹಿಡಿಯುತ್ತೆ. ಆ ಅಧಿಕಾರ ಹಿಡಿಯುವ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ಬಿಜೆಪಿ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಇವೆಲ್ಲವೂ ಕೂಡ ಇವತ್ತು ಇವತ್ತು ಫೈನಲ್ ಆಗುತ್ತೆ. ಅಂದ್ರೆ ಕೊಯಮತ್ತೂರಿನಲ್ಲಿ ನಡೀತಾ ಇರುವಂತ ಮಹಾಶಿವರಾತ್ರಿಯ ಸಂಭ್ರಮದಲ್ಲಿ ಶಿವನ ಎದುರು ಮಧ್ಯರಾತ್ರಿ ಸದ್ಗುರು ಅವರ ನೇತೃತ್ವದಲ್ಲಿ ಒಂದ್ ಕಡೆ ಅಮಿತ್ ಶಾ ಅವರು ಇರ್ತಾರೆ, ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಇರ್ತಾರೆ. ಈ ಇಬ್ಬರ ನಡುವೆ ದೊಡ್ಡದಾದಂತ ಒಂದು ಮಾತುಕತೆ ಆಗುತ್ತೆ. ನೋಡಿ ಹೇಗಿದೆ ಇಲ್ಲ ವಿಷಯ. ಇವೆಲ್ಲವೂ ಕೂಡ ಕಾಂಗ್ರೆಸ್ ಪಾಳ್ಯದಲ್ಲಿ ನಡುಕ ಸೃಷ್ಟಿ ಮಾಡುತ್ತೆ. ಈ ವಿಷಯ ತಲುಪ್ತಾ ಇದ್ದಂತೆ ಕೇಂದ್ರ ಹೈಕಮಾಂಡ್ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ಗೆ ಈ ವಿಷಯ ತಲುಪ್ತಾ ಇದ್ದಂತೆ ಕಾಂಗ್ರೆಸ್ ಹೈಕಮಾಂಡ್ ಅಲರ್ಟ್ ಆಗುತ್ತೆ. ಈ ಕಡೆ ರಾಜ್ಯ ಬಿಜೆಪಿಯಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಪಟ್ಟಕ್ಕಾಗಿ ಜೋರಾದ ಕಿತ್ತಾಟ ನಡೀತಾ ಇದೆ. ಆ ಕಿತ್ತಾಟ ಕೂಡ ತಾತ್ಕಾಲಿಕವಾಗಿ ಶಮನವಾಗುತ್ತೆ. ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಬರ್ತಾರೆ, ಬಿಜೆಪಿ ಬಂದ ಕೂಡಲೇ ಬಿಜೆಪಿ ರಾಜ್ಯಾಧ್ಯಕ್ಷ ರಾಜ್ಯಾಧ್ಯಕ್ಷ ಪಟ್ಟವನ್ನು ಅಲಂಕರಿಸ್ತಾರೆ. ಆ ಮಾತುಕತೆ ಅಂದ್ರೆ ಯಡಿಯೂರಪ್ಪನವ್ರ ಜೊತೆ ಕೂಡ ಮಾತುಕತೆಯಾಗಿದೆ, ವಿಜೇಂದ್ರ ಅವರು ಕೂಡ ಒಪ್ಪಿದ್ದಾರೆ. ಯಾಕಂದ್ರೆ ವಿಜಯೇಂದ್ರ ಅವರಿಗೆ ತಾನು ಅಧ್ಯಕ್ಷನಾಗಿ ಮುಂದುವರಬೇಕಿತ್ತು, ಇಲ್ಲ ಅಂದ್ರೆ ದೊಡ್ಡದಾದ ಒಬ್ಬ ನಾಯಕ ಇದ್ರೆ ಸಾಕು, ಆ ಆ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಂದ್ರೆ ತಮ್ಮ ಒಪ್ಪಿಗೆ ಇದೆ ಅಂತ ಯಡಿಯೂರಪ್ಪನವರು ಹೇಳ್ತಾರೆ, ಈ ಕಡೆ ವಿಜೇಂದ್ರ ಅವರು ಹೇಳ್ತಾರೆ. ಆ ನಿಟ್ಟಿನಲ್ಲಿ ಯತ್ನಾಳ್ ಅವರಿಗೆ ಕೂಡ ಮುಖಭಂಗ ಆಗುತ್ತೆ. ಯಾಕಂದ್ರೆ ಯತ್ನಾಳ್ ಅವರಿಗೆ ಡಿ ಕೆ she ಅವರು ಕೂಡ ಆಗಲ್ಲ. ಈ ಎಲ್ಲಾ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಬರ್ತಾರೆ, ಬಿಜೆಪಿ ರಾಜ್ಯಾಧ್ಯಕ್ಷರಾಗ್ತಾರೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಸುಮಾರಿಗೆ ಬಿಜೆಪಿ ಅಧಿಕಾರವನ್ನು ತಂದು ಆ ನಂತರ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗ್ತಾರೆ. ಈ ಎಲ್ಲ ಮಾತುಕತೆ ಇವತ್ತು ಕೊಯಮತ್ತೂರು ಅಂದ್ರೆ ತಮಿಳುನಾಡಿನಲ್ಲಿ ನಡೀತಾ ಇರುವಂತಹ ಮಹಾಶಿವರಾತ್ರಿಯ ಸಂಭ್ರಮಾಚರಣೆಯ ಮಧ್ಯರಾತ್ರಿ ಅಮಿತ್ ಶಾ ಮತ್ತು ಡಿ ಕೆ ಶಿವಕುಮಾರ್ ಅವರ ಜೊತೆ ಒಂದು ಶಪಥ ಆಗತ್ತೆ. ಹೇಗಿದೆ ಇಲ್ಲ ವಿಷಯ? ಎಲ್ಲರಿಗೂ ಈ ನ್ಯೂಸ್ ಕೇಳಿದಾಗ ಒಂಚೂರು ಜೋಕ್ ಅನ್ಸ್ಬಿಡುತ್ತೆ. ಆದರೆ ಈ ಸಬ್ಜೆಕ್ಟ್ ಇದೆಯಲ್ಲ, ಈ ಸಬ್ಜೆಕ್ಟ್ ಅಥವಾ ಈ ವಿಷಯ ಹರಿದಾಡ್ಲೇಬೇಕು, ಮಾಧ್ಯಮದಲ್ಲಿ ಹರಿದಾಡಬೇಕು, ಮಾಧ್ಯಮದಲ್ಲಿ ಅನೇಕ ಬಾರಿ ಈ ವಿಷಯ ಪ್ರಸ್ತಾಪ ಆಗಬೇಕು, ಇವೆಲ್ಲವೂ ಕೂಡ ಹೈಕಮಾಂಡ್ ತಲುಪಬೇಕು ಅನ್ನೋದು ಡಿ ಕೆ ಶಿವಕುಮಾರ್ ಅವರ ದೊಡ್ಡ ತಂತ್ರ. ಎಲ್ರಿಗೂ ಒಂದ್ಸಲ ಆಶ್ಚರ್ಯ ಅನ್ಸುತ್ತೆ, ಏನ್ರಿ ಬಿಜೆಪಿಗೆ ಹೋಗ್ತಾರೆ ಡಿ ಕೆ ಶಿವಕುಮಾರ್ ಅವರು, ಬಿಜೆಪಿ ಹೋದ್ರೆ ಅವ್ರಿಗೆ ಏನ್ ಲಾಭ? ಹೌದು, ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಹೋದ್ರೆ ಒಂದ್ ರೂಪಾಯಿ ಲಾಭ ಇಲ್ಲ. ಅವ್ರು ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಬಂದ್ರೆ ಅವ್ರು ಮುಖ್ಯಮಂತ್ರಿ ಕೂಡ ಆಗಲ್ಲ. ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ಸತ್ಯಾಂಶದ ವಿಷಯ.
DK Shivakumar ಅವರು ಬಿಜೆಪಿ ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ನಮ್ಮ ವಿಶ್ಲೇಷಣೆ. ಹೋದ್ರೂ ಕೂಡ ಅವರಿಗೆ ನಯ್ಯ ಪೈಸೆ ಲಾಭ ಇಲ್ಲ. ಹೋದ್ರೂ ಕೂಡ ಅವ್ರಿಗೆ ಒಂದು ರೂಪಾಯಿ ಲಾಭ ಆಗಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಅವರು ಕಾಯ್ಬೇಕು ಮುಖ್ಯಮಂತ್ರಿ ಆಗ್ಲಿಕ್ಕೆ. ಕೇವಲ ಮೂರು ವರ್ಷದಲ್ಲಿ, ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೆಂಟಕ್ಕೆ ಚುನಾವಣೆ ಆಗತ್ತೆ. ಚುನಾವಣೆಯಲ್ಲಿ ಗೆದ್ರೆ DK Shivakumar ಅವರು ಮುಖ್ಯಮಂತ್ರಿ ಆಗೋ ಚಾನ್ಸಸ್ ಇದೆಯಾ? ಬಿಜೆಪಿಯಲ್ಲಿ ಘಟಾನುಘಟಿ ನಾಯಕರಿದ್ರೆ ಈಗಲೇ ಹೊಡೆದಾಟ ಸ್ಟಾರ್ಟ್ ಆಗಿದೆ ಅವರಲ್ಲಿ. ಬಿಜೆಪಿ ರಾಜ್ಯ ಘಟಕದಲ್ಲಿ ರಾಜ್ಯ ಘಟಕದ ಅಧ್ಯಕ್ಷರಾಗಲಿಕ್ಕೆ ಹೊಡೆದಾಟ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ ಲೆವೆಲ್ಗೆ ಅಲ್ಲಿ ಬಿರುಕಿದೆ, ಮನೆಯೊಂದು ನೂರ್ ಬಾಗ್ಲಾಗಿದೆ. ಅಂತದ್ರಲ್ಲಿ DK Shivakumar ಅವರಂತ ದೊಡ್ಡ ಬಿಸ್ನೆಸ್ ಮ್ಯಾನ್ ಬಿಜೆಪಿ ಬಂದು ಬಿಜೆಪಿಯನ್ನು ಕಟ್ಟಿ ಅವರಿಗೆ ಮುಖ್ಯಮಂತ್ರಿ ಆಗೋ ಸಾಧ್ಯ ಇದೆಯಾ? ಅವೆಲ್ಲದರ ಅರಿವು ಕೂಡ DK Shivakumar ಅವರಿಗಿದೆ. ಆದರೆ ಈ ಎಲ್ಲ ವಿಷಯ ಅವ್ರಿಗೆ ಬೇಕಾಗಿದೆ. ಈ ಎಲ್ಲ ವಿಷಯವೂ ಕೂಡ ಅನೇಕರ ಮುಖಾಂತರ ಸಿಎಂ ಆಪ್ತ ವಲಯದ ಸಚಿವರಾದಂತ Mahadevappa, Parameshwar, M B Patil, Satish Jarkiholi, G Venkatesh ಹೀಗೆ ಅನೇಕರ ಮುಖಾಂತರ ಹೈಕಮಾಂಡ್ ಹೈಕಮಾಂಡ್ ತಲುಪಬೇಕಿದೆ. ನೋಡಿ, ಮತ್ತೂ ಒಂದು ವಿಷಯ ಅಂದ್ರೆ ಈಗ ಯಾವುದೇ ಪ್ರೆಸ್ ಮೀಟ್ ಅಲ್ಲಿ, ಯಾವುದೇ ಮಾಧ್ಯಮ ಗೋಷ್ಠಿಯಲ್ಲಿ ನೇರವಾಗಿ ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ ಅವರು. DK Shivakumar ಅವರು ಮಾತೆತ್ತಿದ್ರೆ ಇಂಗ್ಲಿಷ್ ನಲ್ಲಿ ಮಾತಾಡ್ತಾರೆ. ಏನೇ ಕನ್ನಡ ಪತ್ರಕರ್ತರು ಏನೇ ಕ್ವಶನ್ ಕೇಳಿದ್ರು ಕೂಡ ಅವರು ಇಂಗ್ಲಿಷ್ ನಲ್ಲಿ ಮಾತಾಡ್ತಾರೆ. ಅದರ ಅರ್ಥ ಒಂದೇ, ಅವರ ಅರ್ಥ ಒಂದೇ ಮತ್ತು ಅವರ ನಿಲುವು ಸ್ಪಷ್ಟವಾಗಿದೆ. ನಮ್ಮ ರಾಜ್ಯದ ರಾಜಕೀಯ ನಡವಳಿಕೆಗಳು ಮತ್ತು ನಡಾವಳಿಗಳು ಅಥವಾ ಈ ಮೂಮೆಂಟ್ ಅಥವಾ ಡೆವಲಪ್ಮೆಂಟ್ ಇದೆಯಲ್ಲ, ಅವೆಲ್ಲವೂ ಕೂಡ ಹೈಕಮಾಂಡ್ಗೆ ತಲುಪಬೇಕು. ನಮ್ಮನ್ನು ಅಬ್ಸರ್ವ್ ಮಾಡ್ತಿದ್ದಂತ ಕೆ ಸಿ ವೇಣುಗೋಪಾಲ್ ಅವರು ತಲುಪಬೇಕು. ನಮ್ಮ ರಾಜ್ಯ ರಾಜಕೀಯದ ಡೆವಲಪ್ಮೆಂಟ್ ಅನ್ನ, ಬೆಳವಣಿಗೆಯನ್ನ ಮತ್ತು ಅಲ್ಲೋಲ ಕಲ್ಲವನ್ನ ಕಲ್ಲೋಲ ಕಲ್ಲೋಲವನ್ನ ನೋಡ್ತಾ ಇರುವಂತ, ಗಮನಿಸ್ತಾ ಇರುವಂತ ಪ್ರತಿಯೊಬ್ಬರಿಗೂ ಅರ್ಥ ಆಗ್ಬೇಕು. ಹಾಗಾಗಿ ಪ್ರತಿಯೊಂದು ಸಬ್ಜೆಕ್ಟು, ಪ್ರತಿಯೊಂದು ಇಂಟರ್ವ್ಯೂ ಕೂಡ ಅವರು ಇಂಗ್ಲಿಷ್ ನಲ್ಲಿ ಕೊಡ್ತಾರೆ. ಕರ್ನಾಟಕ ಮಾಧ್ಯಮಕ್ಕೆ ಹೇಳಿರದಂತ ಒಂದು ಇಂಟರ್ವ್ಯೂ ಅನ್ನ ಆಂಗ್ಲ ಮಾಧ್ಯಮಕ್ಕೆ ಕೊಡ್ತಾರೆ. ಅಂದ್ರೆ ನಮ್ಮ ಮತ್ತು ಹೈಕಮಾಂಡ್ ನಡುವೆ ಒಂದು ಒಪ್ಪಂದ ಆಗಿದೆ, ಅದು ಟೈಮ್ ಬರುತ್ತೆ, so I am waiting for the time ಅಂತ ಹೇಳ್ತಾರೆ. ನೋಡಿ ಹೇಗಿದೆ ಅಂದ್ರೆ DK she ಅವರ ರಣತಂತ್ರ. ಸಿಎಂ ಆಪ್ತವಲಯ ಏನ್ ಬೇಕು ರಣತಂತ್ರ ಮಾಡ್ಲಿ, ಆದ್ರೆ ಅವ್ರಿಗೆ ಯಾರಿಗೂ ಪಕ್ಷ ಕಟ್ಟುವಂತ, ಸಂಘಟನೆ ಮಾಡುವಂತ ಯಾವುದೇ ಒಂದು ಮುಂದಾಲೋಚನೆ ಆಗ್ಲಿ ಅಥವಾ ಸಂಘಟನಾ ಚತುರತೆ ಇಲ್ಲ. ಹಾಗಾಗಿ ನಾನು ಈಗ ಸದ್ಯ ಕೆಪಿಸಿಸಿ ಅಧ್ಯಕ್ಷನಾಗಿದ್ದೇನೆ. ಒಪ್ಪಂದದ ಪ್ರಕಾರ ನನಗೆ ಸಿಎಂ ಪಟ್ಟ ಬೇಕೇ ಬೇಕು. ನೀವೇನಾದ್ರೂ ಆ ಪಟ್ಟದಿಂದ ಬೇರೆ ಕಡೆ ನನಗೆ ಸಿಎಂ ಪಟ್ಟ ಕೊಡೋ ಬದಲು ಬೇರೆ ಏನಾದ್ರೂ ಯೋಚನೆ ಮಾಡಿದ್ರೆ ಇವೆಲ್ಲವೂ ಇರುತ್ತೆ. ನನ್ನ ಹತ್ರ ಈಗಾಗಲೇ ಅರವತ್ತರಿಂದ ಎಪ್ಪತ್ತು ಜನ ಯುವಕರಿದ್ದಾರೆ, ಯಂಗ್ಸ್ಟರ್ಗಳಿದ್ದಾರೆ, ಹೊಸ ಬಾರಿ ಗೆದ್ದಂತ ಎಂ ಎಲ್ ಎಗಳಿದ್ದಾರೆ. ಜೊತೆಗೆ ಈಗಾಗಲೇ ನಾನು ಹೈಕಮಾಂಡ್ ಹೇಳಿದಂತೆ ಮುನ್ನೂರು ಪದಾಧಿ ಪದಾಧಿಕಾರಿಗಳ ಲೀಸ್ಟ್ ಅನ್ನ ತಗೊಂಡು ಕಾಂಗ್ರೆಸ್ ಹೈಕಮಾಂಡ್ ಮೀಟ್ ಆಗ್ತಾ ಇದ್ದೇನೆ. ಅದೆಲ್ಲದರ ಮಧ್ಯೆ ಇವತ್ತು ಶಿವರಾತ್ರಿಯಂದು ಸದ್ಗುರು ಅವರು ಸ್ವತಃ DK Shivakumar ಅವರೇ ಮನೆಗೆ ಬಂದು ಇನ್ ಇನ್ವಿಟೇಷನ್ ಕೊಟ್ಟು ಹೋಗಿದ್ರು. ನೀವು ಕೊಯಮತ್ತೂರಿಗೆ ಶಿವರಾತ್ರಿ ಎಂದು ಬರಬೇಕು, ನಿಮ್ಮ ಉಪಸ್ಥಿತಿ ಇರಬೇಕು, ನೀವು ಶಿವನ ಬ್ಲೆಸ್ಸಿಂಗಿಗೆ ಒಳಪಡಬೇಕು ಎನ್ನುವ ಒಂದು ಕಾಗದವನ್ನ ಅಥವಾ ಕಾರ್ಡನ್ನ ಕೊಟ್ಟು ಇನ್ವಿಟೇಷನ್ ಕೊಟ್ಟು ಹೋಗಿದ್ರು. ಹೀಗಾಗಿ ಇವತ್ತು DK Shivakumar ಅವರು ಕೊಯಮತ್ತೂರಿಗೆ ಹೋಗ್ತಾರೆ. ರಾತ್ರಿ ಪೂರ್ತಿ ಸದ್ಗುರು ಅವರ ಆಶೀರ್ವಾದವನ್ನು ಪಡಿತಾರೆ, ಶಿವನ ಆಶೀರ್ವಾದ ಪಡಿತಾರೆ. ಜೊತೆಗೆ ಕೊಯಮತ್ತೂರಿಗೆ ಅಥವಾ ತಮಿಳುನಾಡಿಗೆ ಈಗಾಗಲೇ ಅಮಿತ್ ಶಾ ಅವರು ಕೂಡ ಬಂದಿದ್ದಾರೆ. ಯಾವುದಾದ್ರೂ ಒಂದು ರಹಸ್ಯ ಸ್ಥಳದಲ್ಲಿ ಇಬ್ರು ಮಾತುಕತೆಯಾಗೋ ಚಾನ್ಸಸ್ ಇದೆ. ಯಾಕಂದ್ರೆ ನಿನ್ನೆ ಕೂಡ ಅಥವಾ ಈಗೀಗ ಸದ್ಯ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಯ ಕೇಂದ್ರ ಸರ್ಕಾರದ ಬೆಳವಣಿಗೆಯನ್ನ, ಕೇಂದ್ರ ಸರ್ಕಾರದ ನಿಲುವನ್ನ ತುಂಬಾ ಹೊಗಳ್ತಾ ಇದ್ದಾರೆ. ನಾವು ಕೂಡ ರಾಜ್ಯದ ಒಂದು ಪ್ರಾಜೆಕ್ಟ್ ಅನ್ನು ಮಾಡಿದ್ದೇವೆ, ಅದಕ್ಕೆ ಕೆ- ಅದ್- ಅದನ್ನ ಕೇಂದ್ರ ಸರ್ಕಾರದ ಮುಂದೆ ಇಟ್ಟಾಗ ಕೇಂದ್ರ ಸರ್ಕಾರದವರು ಕೂಡ ಸಕಾರಾತ್ಮಕವಾಗಿ ಹೊಗಳಿದ್ದಾರೆ ಅಥವಾ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಅನ್ನುವ ಹೇಳಿಕೆಯನ್ನ ನಿನ್ನೆ ಕೊಟ್ಟಿದ್ರು. ಇವೆಲ್ಲವೂ ಕೂಡ ಅಂದ್ರೆ ಒಂದು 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 ಕಾಲನ್ನ ಕಾಂಗ್ರೆಸ್ನಲ್ಲಿ ಇಟ್ಟು ಕಾಂಗ್ರೆಸ್ ಡೆವಲಪ್ಮೆಂಟ್ಗೆ, ಕಾಂಗ್ರೆಸ್ನ ಸಂಘಟನೆಗೆ ಒತ್ತು ಕೊಟ್ರೆ, ಮತ್ತೊಂದು ಗಾಳಿ ಸುದ್ದಿ ಎಂಬಂತೆ, ಗಾಳಿ ಸುದ್ದಿ ಇರಲಿ ಎಂಬಂತೆ ಬಿಜೆಪಿಯನ್ನ ಹೊಗಳ್ತಾ ಇದ್ದಾರೆ. ಬಿಜೆಪಿ ಅನೇಕ ಕಾರ್ಯವನ್ನು ಹೊಗಳ್ತಾ ಇದ್ದಾರೆ. ಅಮಿತ್ ಶಾ ಅವರನ್ನ ಹೊಗಳ್ತಾ ಇದ್ದಾರೆ, ಮೋದಿ ಅವರನ್ನ ಹೊಗಳ್ತಾ ಇದ್ದಾರೆ, ಕುಂಭಮೇಳವನ್ನು ಹೊಗಳ್ತಾ ಇದ್ದಾರೆ. ಜೊತೆಗೆ ಇವತ್ತು ನಡೀತಾ ಇರುವಂತಹ ಮಹಾಶಿವರಾತ್ರಿಯಂದು ತಾನು ಇಡೀ ಕರ್ನಾಟಕ ರಾಜ್ಯಕ್ಕೆ ಮತ್ತು ಹೈಕಮಾಂಡ್ಗೆ ದೊಡ್ಡದಾದ ಸ- ಸಂದೇಶವನ್ನು ಕೊಡಬೇಕು. ಪದೇ ಪದೇ ಈ ಸಿಎಂ ಬದಲಾಗ್ತಾರೆ, ಕೆಪಿಸಿಸಿ ಅಧ್ಯಕ್ಷ ಬದಲಾಗ್ತಾರೆ, ಯಾವುದಕ್ಕೂ ಮತ್ತೆ ಆ, ಮುನ್ನುಡಿ ಬರಿಬಾರ್ದು, ಮತ್ತೆ ಆ ಆ ವಿವಾದ ಭುಗಿಲೇಳಬಾರ್ದು. ನಿಯಮದ ಪ್ರಕಾರ, ಒಪ್ಪಂದ ಪ್ರಕಾರ ನನಗೆ ಎರಡೂವರೆ ವರ್ಷದ ನಂತರ, ಅಂದ್ರೆ ಇದೇ ನವೆಂಬರ್ ಹದಿನಾಲ್ಕು ಹದಿನಾಲ್ಕರಂದು ಅಥವಾ ನವೆಂಬರ್ ಇಪ್ಪತ್ತರಂದು ನನಗೆ ಸಿಎಂ ಪಟ್ಟ ಬರಬೇಕು. ಒಪ್ಪಂದದ ಪ್ರಕಾರ ಬರಬೇಕಾದಂತ ಸಿಎಂ ಪಟ್ಟ ಇದೆಯಲ್ಲ, ಅದು ನನಗೆ ಸಲೀಸಾಗ ಬರಬೇಕು. ಈ ನಡುವೆ ಯಾವುದೇ ಗೊಂದಲ ಇರಬಾರ್ದು. ಗೊಂದಲ ಮಾಡಿದ್ರೆ ನಾ ಇಂಥ ವಿಷಯವನ್ನ ತೇಲಿ ಬಿಡುತ್ತೇನೆ, ಇಂಥ ವಿಷಯವನ್ನ ಹರಿದಾಡಿಸ್ತೇನೆ ಮತ್ತು ಇಂಥ ವಿಷಯಕ್ಕೆ ಬೇಕಾದ್ರೆ ನಾನು ಬಿಜೆಪಿಗೆ ಹೋಗ್ತೇನೆ ಎನ್ನುವ ನೇರವಾದ ಸಂದೇಶವನ್ನ ಹೈಕಮಾಂಡ್ ಮುಂದೆ ಜೊತೆಗೆ ಸಿಎಂ ಆಪ್ತ ವಲಯಕ್ಕೆ ಇಟ್ಟಿದ್ದಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಹೋಗ್ತಾರೆ, ಬಿಜೆಪಿ ಹೋದ ಕೂಡಲೇ ಅಧ್ಯಕ್ಷರಾಗ್ತಾರೆ. ಆ ನಂತರ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬಿಜೆಪಿಯನ್ನು ಅಧಿಕಾರಕ್ಕೆ ತಂದು ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ. ಇವತ್ತು ಮಹಾಶಿವರಾತ್ರಿ ಇಪ್ಪತ್ತಾರರಂದು ಕೊಯಮತ್ತೂರಲ್ಲಿ ಅಮಿತ್ ಶಾ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ಒಂದು ದೊಡ್ಡದಾದಂತಹ ಶಪಥ ಆಗತ್ತೆ. ಅಂದ್ರೆ ನೀವು ಬಿಜೆಪಿ ಬನ್ನಿ, ನಿಮ್ಗೆ ಅಧ್ಯಕ್ಷರು ಮಾಡ್ತೇವೆ ಮತ್ತು ನಿಮ್ಮನ್ನು ಸಿಎಂ ಮಾಡ್ತೇವೆ ಎನ್ನುವ ಒಂದು ಶಪಥ ಸದ್ಗುರು ಅವರ ನೇತೃತ್ವದಲ್ಲಿ ಇವತ್ತು ನಡೆಯುತ್ತೆ ಎನ್ನುವ ಅನೇಕ ಊಹಾಪೋಹಗಳಿದೆಯಲ್ಲ, ಅವೆಲ್ಲವೂ ಸುಳ್ಳು. ಯಾಕಂದ್ರೆ ಅವೆಲ್ಲವೂ ಕೂಡ ಗಾಳಿ ಸುದ್ದಿ ಎನ್ನುವಂತೆ ಇದ್ರೂ ಕೂಡ ಆ ಸುದ್ದಿಯನ್ನ ಹರಿ ಬಿಡ್ತಾ ಇರುವಂತದ್ದು, ಆ ಸುದ್ದಿಯನ್ನ ನಿಜವಾಗಿಸುವಲ್ಲಿ ಅದು ನಿಜವೆನ್ನುವ ರೂಪಕದಲ್ಲಿ ಅದನ್ನ ಜನರಿಗೆ ತಲುಪ್ತಾ ಇರುವಂತದ್ದು ಇದೆಯಲ್ಲ, ಅದು D K D K Shivakumar ಅವರ ದೊಡ್ಡ ರಣತಂತ್ರ. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಈಗ ಒಂದೊಂದೇ ಎಚ್ಚರಿಕೆ ಹೆಜ್ಜೆಯನ್ನ ನೀಡ್ತಾ ಇದ್ದಾರೆ. ನಿನ್ನೆ ಕೂಡ ಅವರೊಂದು ಒಳ್ಳೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನನಗೆ ಆ, ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನು ಕೊಟ್ಟಿದೆ. ಲೀಡರ್ಸ್ ಅಂದ್ರೆ ನನ್ನ ಜೊತೆ ನಾಲ್ಕಾರು ಜನ ಇಟ್ಕೊಂಡು ತಿರುಗಾಡೋದಿಲ್ಲ, ಅವರು ಪಕ್ಷದ ಸಂಘಟನೆಗೆ ಆ, ಮುಡುಪಾಗಿರ್ಬೇಕು, ಅವರ ಲೈಫು ಅಂದ್ರೆ ಪಕ್ಷದ ಸಂಘಟನೆಗೆ ಇರಬೇಕು. ಹಾಗಾಗಿ ನನಗೆ ಕಾಂಗ್ರೆಸ್ ಪಕ್ಷ ಎಲ್ಲವನ್ನು ಕೊಟ್ಟಿದೆ, ನಾಯಕತ್ವ ಕೊಟ್ಟಿದೆ, ಜವಾಬ್ದಾರಿ ಕೊಟ್ಟಿದೆ, ಏಮ್ ಕೊಟ್ಟಿದೆ, ಥೀಮ್ ಕೊಟ್ಟಿದೆ, ಎಲ್ಲವನ್ನು ಕೊಟ್ಟಿದೆ. ಹಾಗಾಗಿ ನಾನು ಕಾಂಗ್ರೆಸ್ನ ಕಟ್ಟಾಳು ಎನ್ನುವ ರೀತಿಯಲ್ಲಿ ಒಂದು ಕಡೆ ಮಾತಾಡಿ ಮತ್ತೊಂದು ಕಡೆ ಪರೋಕ್ಷವಾಗಿ ಬಿಜೆಪಿನ ಹೊಡೆದಿದೆಯಲ್ಲ, ಅದು ಡಿ ಕೆ ಶಿವಕುಮಾರ್ ಅವರ ದೊಡ್ಡ ರಣತಂತ್ರ. ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತಕ್ಕೆ ನನಗೆ ಪಟ್ಟ ಕೊಡಿ, ಇಲ್ಲ ಅಂದ್ರೆ ನಾನು ಹೇಳಿದಂತೆ ನನ್ನನ್ನು ನಡೆಸಿಕೊಂಡಿಲ್ಲ ಅಂದ್ರೆ ನನಗೆ ಹಲವಾರು ದಾರಿ ಇದೆ, ಒಂದೆರಡು ದಾರಿ ಅಲ್ಲ, ನನಗೆ ಹಲವಾರು ದಾರಿ ಇದೆ ಎನ್ನುವ ನೇರವಾದ ಅಥವಾ ಪರೋಕ್ಷವಾದ ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಒಂದೊಂದೇ ಬಾಣವನ್ನ ಬಿಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಬರ್ತಾರೆ, ಬಿಜೆಪಿಯಿಂದ ಮುಖ್ಯಮಂತ್ರಿ ಆಗ್ತಾರೆ, ಅವೆಲ್ಲವೂ ಶುದ್ಧ ಸುಳ್ಳಾಗಿದೆ. ಜೊತೆಗೆ ಆ ವಿಷಯವನ್ನು ಹರಿದ್ ಹರಿದಾಡ್ ಹರಿ ಬಿಡಲು ಕಾರಣ ಡಿ ಕೆ ಶಿವಕುಮಾರ್ ಅವರ ರಣತಂತ್ರವಾಗಿದೆ. ಈ ಸಬ್ಜೆಕ್ಟ್ ಅಥವಾ ಮುಖ್ಯಮಂತ್ರಿ ಪಟ್ಟದ ಈ ಫೈಟ್ ಇದೆಯಲ್ಲ, ಅವು ಎಲ್ಲಿಗೆ ಹೋಗಿ ನಿಲ್ಲತ್ತೆ? ನವೆಂಬರ್ ಇಪ್ಪತ್ತಕ್ಕೆ ಕೊನೆಯಾಗತ್ತಾ, ಮತ್ತೊಂದು ನವೆಂಬರ್ ಇಪ್ಪತ್ತರ ತನಕ ಕಾಯ್ಬೇಕಾಗತ್ತಾ, ಅಥವಾ ಈ ಹೇಗೆಲ್ಲ ತೀರ್ವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Centre Point Kannada YouTube channel.